ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ,
ಕಂಡು ಕಂಡರಿಯದ ವಿಶೇಷ ಮಾಹಿತಿ ಹಾಗೂ ವಿಶೇಷ ಸ್ಥಳಗಳ ಬಗ್ಗೆ ಮಾಹಿತಿ ನೀಡುವ ಕಾರ್ಯಕ್ರಮವೇ ನೋಡಿ ಸ್ವಾಮಿ. ಬನ್ನಿ, ಈ ಹೊತ್ತಿನ ಸಂಚಿಕೆಯ ವಿಶೇಷತೆ ಏನು ಅನ್ನೋದನ್ನ ನೋಡೋಣ. ನೋಡಿ ಸ್ವಾಮಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ.
ನಮಸ್ಕಾರ ವೀಕ್ಷಕರೇ, ನೋಡಿ ಸ್ವಾಮಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರೂಪಾ ಯಾದವ್. ಕನ್ನಡ ಸಂಸ್ಕೃತಿ ಲೋಕದ ಮುಕುಟಮಣಿಯಾಗಿರುವಂತಹ ರವೀಂದ್ರ ಕಲಾಕ್ಷೇತ್ರ ಇದೀಗ 50 ವರ್ಷಗಳನ್ನ ಪೂರೈಸಿ ಅಮೃತ ಮಹೋತ್ಸವದ ಸಂಭ್ರಮದಲ್ಲಿ ರವೀಂದ್ರ ಕಲಾಕ್ಷೇತ್ರದ ಸಾಂಸ್ಕೃತಿಕ ಪ್ರಯಾಣ ಅವಿಸ್ಮರಣೀಯವಾದದ್ದು. ಬನ್ನಿ, ಹಾಗಿದ್ರೆ ಕಾರ್ಯಕ್ರಮನ ಶುರು ಮಾಡೋಣ. ರವೀಂದ್ರ ಕಲಾಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ರವೀಂದ್ರ ಕಲಾಕ್ಷೇತ್ರ ಈ ಹೆಸರು ಕೇಳಿದ ಕ್ಷಣ ಹಾಡು, ಕುಣಿತ, ನಾಟಕ ಸೇರಿದಂತೆ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಕಣ್ಮುಂದೆ ಬಂದು ಬಿಡುತ್ತೆ. ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ರಾಜಧಾನಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ ನೀಡಿರುವ ಕೊಡುಗೆ ಅನನ್ಯ. ವೃತ್ತಿ ರಂಗಭೂಮಿ ಹಾಗೂ ಹವ್ಯಾಸಿ ರಂಗಭೂಮಿಯ ಹಲವು ಪ್ರಯೋಗಗಳಿಗೆ ರವೀಂದ್ರ ಕಲಾಕ್ಷೇತ್ರ ಸಾಕ್ಷಿಯಾಗಿದೆ. ರಂಗಕರ್ಮಿಗಳಿಗೆ, ಬರಹಗಾರರಿಗೆ, ಕಲಾವಿದರಿಗೆ ರವೀಂದ್ರ ಕಲಾಕ್ಷೇತ್ರ ವೇದಿಕೆ ನೀಡಿದೆ. 1961 ವಿಶ್ವಕವಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತ ರವೀಂದ್ರನಾಥ್ ಠಾಗೂರರ ಜನ್ಮ ಶತಾಬ್ದಿ ವರ್ಷ. ಹೀಗಾಗಿ ಕೇಂದ್ರ ಸರ್ಕಾರ ಆ ವರ್ಷವನ್ನ ರಾಷ್ಟ್ರದ ಆಯ್ದ ಕೆಲವು ರಾಜ್ಯಗಳಲ್ಲಿ ರವೀಂದ್ರ ರಂಗಮಂದಿರಗಳನ್ನ ನಿರ್ಮಿಸುವ ಮೂಲಕ ಆಚರಿಸಲು ನಿರ್ಧರಿಸಿತು. ಕೋಲ್ಕತ್ತಾ, ಮುಂಬೈ, ಹೈದರಾಬಾದ್, ಭೂಪಾಲ್ ಮತ್ತು ಬೆಂಗಳೂರು ನಗರಗಳು ಆಯ್ಕೆಯಾದ ಕೇಂದ್ರಗಳಾದವು. ಬಂಗಾಳಿ ಸಂಸ್ಕೃತಿಯನ್ನ ಪ್ರೋತ್ಸಾಹಿಸುವ ಕೇಂದ್ರವಾಗಿ ರೂಪು ಪಡೆದುಕೊಂಡಿತು. ಮಧ್ಯಪ್ರದೇಶದ ಭೂಪಾಲ್ನ 8 ಎಕರೆ ವಿಸ್ತೀರ್ಣದ ರವೀಂದ್ರ ಭವನ್ ಮಧ್ಯಪ್ರದೇಶದ ಸಾಂಸ್ಕೃತಿಕ ಚಳುವಳಿಗೆ ಸ್ಫೂರ್ತಿಯಾಯಿತು.
ಇನ್ನು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರಕ್ಕೆ ಬರೋದಾದ್ರೆ 1959ರಲ್ಲಿ ಒಂದು ಉನ್ನತ ಸಮಿತಿಯ ರಚನೆ ಆಯಿತು. ಅಂದಿನ ಮುಖ್ಯಮಂತ್ರಿ BD Jatti ಅಧ್ಯಕ್ಷತೆಯ ಸಮಿತಿಯಲ್ಲಿ ಕನ್ನಡದ ಆಸ್ತಿ Masti Venkatesh Iyengar, doctor Shivamurthy Shastri, GR Ghosh, Kadalateera Bhargava Shivarama Karanth, Varakavi Bendre, SS Odeyar, MS Natarajan, ವೃತ್ತಿ ರಂಗಭೂಮಿಯ HC Mahadevaswamy, Pandita Mallikarjuna Mansur, MPL Shastri, Pitilu Chowdaiah, Goruru Ramaswamy Iyengar, Vimala Rangacharya ಸೇರಿದಂತೆ ಮುಂತಾದ ಮಹನೀಯರು ಸಮಿತಿಯಲ್ಲಿದ್ದರು. ಕೇಂದ್ರ ಸರ್ಕಾರದ ಸಂಸ್ಕೃತಿ ಸಚಿವಾಲಯ ರವೀಂದ್ರ ಕಲಾಕ್ಷೇತ್ರ ನಿರ್ಮಾಣಕ್ಕೆ 2 ಲಕ್ಷ ರೂಪಾಯಿಗಳ ಅನುದಾನ ನೀಡಿತು. ಇದಕ್ಕೆ ಜೊತೆಯಾಗಿ ಅಂದಿನ ಮೈಸೂರು ಸರ್ಕಾರದಿಂದ 2 ಲಕ್ಷ ರೂಪಾಯಿ ಅನುದಾನ ಸರ್ಕಾರಿ ಉದ್ಯಮಗಳು, ಸಾರ್ವಜನಿಕರು ದೇಣಿಗೆ ನೀಡಿದರು.
ಅಂಚಿನಲ್ಲಿ ಬಣ್ಣ ಮೊಳೆಯುತ್ತಿದೆ ಕಲಾಯಾತ್ರೆಯಲ್ಲಿ, ಕಲಾಯಾತ್ರೆಯಲ್ಲಿ. ಕಣ್ಣ ಅಂಚಿನಲ್ಲಿ ಬಣ್ಣ ಮೊಳೆಯುತ್ತಿದೆ ಕಲಾಯಾತ್ರೆಯಲ್ಲಿ.
ಕಲಾವಿದರಾದ HC Mahadevappa ಹಾಗೂ ತಮಿಳು ಚಿತ್ರನಟ ಶಿವಾಜಿ ಗಣೇಶನ್ ತಲಾ 22,000 ರೂಪಾಯಿಗಳು ದೇಣಿಗೆ ನೀಡುವ ಮೂಲಕ ರವೀಂದ್ರ ಕಲಾಕ್ಷೇತ್ರ ನಿರ್ಮಾಣಕ್ಕೆ ಸಹಾಯ ಮಾಡಿದ್ರು. ಕೇಂದ್ರ ಸರ್ಕಾರದ ವೈಜ್ಞಾನಿಕ ಸಂಶೋಧನೆ ಮತ್ತು ಸಾಂಸ್ಕೃತಿಕ ವ್ಯವಹಾರಗಳ ಸಚಿವರಾಗಿದ್ದ ಪ್ರೊಫೆಸರ್ ಹುಮಾಯೂನ್ ಕಬೀರ್ ಅವರು ಶುಕ್ರವಾರ 16ನೇ ಸೆಪ್ಟೆಂಬರ್ 1960ರಂದು ರವೀಂದ್ರ ಕಲಾಕ್ಷೇತ್ರ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದ್ರು. ಮುಖ್ಯಮಂತ್ರಿ BD ಜತ್ತಿಯವರ ಅಧ್ಯಕ್ಷತೆ ಮತ್ತು ಮಾರ್ಗದರ್ಶನದಲ್ಲಿ ರವೀಂದ್ರನಾಥ್ ಠಾಗೂರ್ ಜನ್ಮ ಶತಮಾನೋತ್ಸವ ಆಚರಣಾ ಸಮಿತಿ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿತು.
ನಮಸ್ಕಾರ. ಇದು 50 ಶುಭ ವಸಂತಗಳನ್ನ ಕಂಡುಕೊಂಡಂತಹ ಒಂದು ಸುಂದರವಾದ ಕಲಾಕ್ಷೇತ್ರ ರವೀಂದ್ರ ಕಲಾಕ್ಷೇತ್ರ. ನಮ್ಮ ದೇಶದಲ್ಲಿ ಈ ತರಹ ಕಲಾಕ್ಷೇತ್ರಗಳು ಸುಮಾರು 4-5 ಇದೆ ಅಂತ ನನ್ನ ಭಾವನೆ. ಕಲ್ಕತ್ತಾ, ಹೈದರಾಬಾದ್ನಲ್ಲಿ ರವೀಂದ್ರ ಭಾರತಿ ಅಂತಿದೆ. ಅದೇ ತರಹ ನಾನು ಕಂಡ ಹಾಗೆ ಎಷ್ಟು ಸಾವಿರಾರು ಜನ ಕಲಾವಿದರನ್ನು ಬೆಳೆಸಿ ಯಾವ ಮಟ್ಟಕ್ಕೆ ತಗೊಂಡು ಹೋಗಿದೆ ಅಂದರೆ ಅದಕ್ಕೆ ಉದಾಹರಣೆಗಳು ಬಹಳಷ್ಟು ಇವೆ. ವಿಷ್ಣುವರ್ಧನ್, ಪ್ರಕಾಶ್ ರೈಯಿಂದ ಹಿಡಿದು ಹೆಚ್ಚಿನ ಅಂಶ ಎಷ್ಟೊಂದು ಜನ ಆಗಿದ್ದಾರೆ ಅಂದರೆ ಅದನ್ನು ಹೇಳುವ ಒಂದು ಪಟ್ಟಿ ಬಹಳ ದೊಡ್ಡದಾಗ್ಬೋದು. ಈ ಕಲಾಕ್ಷೇತ್ರ ಪ್ರತಿದಿನ ಒಂದೊಂದು ನಾಟಕಗಳನ್ನ ಪ್ರದರ್ಶನ ಮಾಡ್ತಾನೇ ಇದೆ. ನನಗನ್ಸುತ್ತೆ ಈ ಕಲಾಕ್ಷೇತ್ರ ಸರಸ್ವತಿ ದೇವಿ ಆವಾಹನೆ ಆಗಿದೆ. 50 ವರ್ಷದಲ್ಲಿ ಲಕ್ಷಾಂತರ ಜನರ ನಟರು ಪ್ರತಿದಿನ ನಟನೆ ಮಾಡೋ ಮುಖಾಂತರ ತಮ್ಮ ತಮ್ಮ ಹಾದಿನ ಹುಡ್ಕೊಂಡಿದ್ದಾರೆ. ಅದರಲ್ಲಿ ನಾನು ಒಬ್ಬ. ನಾಟಕಗಳ ಮುಖಾಂತರ ನಾವು ಸಮಾಜಕ್ಕೆ ಏನೇನು ಸಂದೇಶಗಳನ್ನು ಕೊಡ್ಬೋದೋ ಅಂಥಂಥ ಒಳ್ಳೆಯ ನಾಟಕಗಳು ಈ ರವೀಂದ್ರ ಕಲಾಕ್ಷೇತ್ರದಲ್ಲೇ ನಡೀತಾನೇ ಇರುತ್ತೆ. ಸಂಗೀತ ಕಾರ್ಯಕ್ರಮಗಳು ನಡೆಯುತ್ತೆ, ಸದುದ್ದೇಶವುಳ್ಳಂಥ ನಾಟಕಗಳು ನಡೆಯುತ್ತೆ, ಒಳ್ಳೊಳ್ಳೆ ಸಭೆಗಳು ನಡೆಯುತ್ತೆ, ಅಹೋರಾತ್ರಿ ಸಂಗೀತ ಕಾರ್ಯಕ್ರಮಗಳು ನಡೆಯುತ್ತೆ. ನಾನು ಹೇಳೋದು ಇದೊಂಥರ ಹೆಚ್ಚಿನ ಎಲ್ಲ ಕಲಾವಿದರಿಗೆ ಈ ರವೀಂದ್ರ ಕಲಾಕ್ಷೇತ್ರ ಒಂದು ದೇವಸ್ಥಾನ ಅಂತ ನಾನು ಅಂದ್ಕೊಳ್ತೀನಿ.
ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಲಾಯಾನ ಹೀಗೆಲ್ಲ ಇರುತ್ತೆ, ಅಲ್ಲಿ ಯಾವ ರೀತಿಯ ಕಾರ್ಯಕ್ರಮಗಳನ್ನ ಮಾಡಲಾಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಕಲಾವಿದರಾದ ಎಚ್.ಸಿ. ಮಹದೇವಪ್ಪನವರು ವೃತ್ತಿ ಕಂಪನಿಯ ನಾಟಕಗಳಿಗೆ ಅಗತ್ಯವಿದ್ದ ಎಲ್ಲ ಸೀನರಿ, ಪರದೆ, ಸಿಂಹಾಸನ ಇತ್ಯಾದಿಗಳನ್ನ ಸಿದ್ಧಪಡಿಸಿದ್ರು. ಹಾಗಾಗಿ ಮುಖ್ಯ ವೇದಿಕೆ ವರ್ಣರಂಜಿತವಾಗಿತ್ತು. ವಾಸ್ತುಶಿಲ್ಪಿ ಚಾರ್ಲ್ಸ್ ವಿಲ್ಸನ್ ಅವರ ವಿನ್ಯಾಸ, ಮುಖ್ಯ ಇಂಜಿನಿಯರ್ BR ಮಾಣಿಕ್ಯಂರ ನಿರ್ಮಾಣ ನಿರ್ವಹಣೆ ಈ ಕಟ್ಟಡಕ್ಕಿದೆ. ಇದರ ಒಟ್ಟು ವಿಸ್ತೀರ್ಣ 3 ಎಕರೆ.
12ನೇ ಮಾರ್ಚ್ 1963 ಬಹುದಿನಗಳ ಶ್ರಮ ಫಲವಾಗಿ ರವೀಂದ್ರ ಕಲಾಕ್ಷೇತ್ರವು ನಿರ್ಮಾಣಗೊಂಡಿತು. ರವೀಂದ್ರ ಕಲಾಕ್ಷೇತ್ರದ ಉದ್ಘಾಟನೆಯನ್ನು ಅಂದಿನ ಕೇಂದ್ರ ಸಚಿವರಾಗಿದ್ದ ಪ್ರೊಫೆಸರ್ ಹುಮಾಯೂನ್ ಕಬೀರ್ ಅವರು ನೆರವೇರಿಸಿದ್ರು. ಅಧ್ಯಕ್ಷತೆ ಮೈಸೂರಿನ ಮಹಾರಾಜರಾಗಿದ್ದ ರಾಜ ಪ್ರಮುಖ್ ಜಯಚಾಮರಾಜೇಂದ್ರ ಒಡೆಯರ್ ಅವರದ್ದು. ಅಲ್ಲಿಂದ ಆರಂಭವಾದ ರವೀಂದ್ರ ಕಲಾಕ್ಷೇತ್ರದ ಕಲಾ ಪಯಣ ನಿರಂತರವಾಗಿ ಸಾಗುತ್ತಲೇ ಇದೆ. ರವೀಂದ್ರ ಕಲಾಕ್ಷೇತ್ರದ ಇತಿಹಾಸ ಒಂದು ರೀತಿಯ ಸಂಸ್ಕೃತಿ ಲೋಕದ ಪಯಣವೆಂದೇ ಹೇಳಬಹುದು. ನಾಟಕ, ಸಂಗೀತ, ನೃತ್ಯ, ಜಾನಪದ, ಯಕ್ಷಗಾನ ಮುಂತಾದ ಕಲಾ ಪ್ರಕಾರಗಳು ಈ ವೇದಿಕೆಯಲ್ಲಿ ಪ್ರದರ್ಶನಗೊಂಡಿವೆ. 1965-66ರಲ್ಲಿ ಮೈಸೂರು ರಾಜ್ಯ ಸಂಗೀತ ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿದ್ದ ಆದ್ಯ ರಂಗಾಚಾರ್ಯರು ಪ್ರಪ್ರಥಮ ಬಾರಿಗೆ ಶಾಲಾ ಕಾಲೇಜುಗಳ ಅಧ್ಯಾಪಕರಾಗಿ ರಾಜ್ಯ ಮಟ್ಟದ ರಂಗ ತರಬೇತಿ ಶಿಬಿರ ಏರ್ಪಡಿಸಿದ್ದರು.
ಕಣ್ಣ ಅಂಚಿನಲ್ಲಿ ಬಣ್ಣ ಮೊಳೆಯುತ್ತಿದೆ ಕಲಾಯಾತ್ರೆಯಲ್ಲಿ, ಕಲಾಯಾತ್ರೆಯಲ್ಲಿ. ಕಣ್ಣ ಅಂಚಿನಲ್ಲಿ ಬಣ್ಣ ಮೊಳೆಯುತ್ತಿದೆ ಕಲಾಯಾತ್ರೆಯಲ್ಲಿ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಓ, ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಕೆಡಸದೆ ದುಡಿವನು ಗೌರವ ಗಾಚಿಸದೆ. ಹೆಸರನ್ನು ಬಯಸದೆ ಅತಿ ಸುಖ ಕೆಡಸದೆ ದುಡಿವನು ಗೌರವ ಗಾಚಿಸದೆ.
1969ರಲ್ಲಿ ಪ್ರೊಫೆಸರ್ ಬಿ ಚಂದ್ರಶೇಖರ್ ಅವರ ನಿರ್ದೇಶನದಲ್ಲಿ ಗಿರೀಶ್ ಕಾರ್ನಾಡ್ರ ತುಗಲಕ್ ನಾಟಕ ಪ್ರದರ್ಶನ ಕಂಡಿತು. ತುಗಲಕ್ ನಾಟಕದ ಮೂಲಕ ಗಿರೀಶ್ ಕಾರ್ನಾಡರು ನಾಟಕಕಾರರಾಗಿ ಪ್ರಸಿದ್ಧಿ ಪಡೆದರೆ, ಸಿಆರ್ ಸಿಂಹ, ಕೊಂಡಜ್ಜಿ ರಾಜಶೇಖರ್, ಶಿವರಾಮಯ್ಯ ಮುಂತಾದ ಅನೇಕ ನಟರು ಬೆಳಕಿಗೆ ಬಂದರು. ಆರ್ ನಾಗೇಶ್, ಶ್ರೀನಿವಾಸ್ ಜಿ, ಕಪ್ಪಣ್ಣ ಜನಪ್ರಿಯರಾದರು. 1966ಕ್ಕೆ ದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಯಿಂದ ಹಿಂದಿರುಗಿದ BV ಕಾರಂತರು ಕಲಾ ಕ್ಷೇತ್ರದಲ್ಲಿ ಯಶಸ್ವಿ ಪ್ರಯೋಗಗಳನ್ನ ಮಾಡಿ ಹೊಸ ಶಾಖೆ ಆರಂಭಿಸಿದ್ರು. ಬೆಂಗಳೂರಿನ ಕಲಾಕ್ಷೇತ್ರ ವೇದಿಕೆಯಲ್ಲಿ ಕಾರ್ಯಕ್ರಮ ಮಾಡಿದರೆ ಅವರ ಬದುಕೆ ಬದಲಾಗಿ ಪ್ರಸಿದ್ಧಿ ಪಡೆಯುತ್ತಾರೆ ಎನ್ನುವ ನಂಬಿಕೆಯೂ ಇದೆ.
ಅಂಚಿನಲ್ಲಿ ಬಣ್ಣ ಮೊಳೆಯುತ್ತಿದೆ ಕಲಾಯಾತ್ರೆಯಲ್ಲಿ, ಕಲಾಯಾತ್ರೆಯಲ್ಲಿ ಉರಿವ ಬೆಳಕಿನಲ್ಲಿ ಅರಿವು ಪಡೆಯುವಂತೆ.
ನಮಸ್ಕಾರ mayuraದ ಅಭಿಮಾನಿಗಳಿಗೆ. mayura ಇವತ್ತು ಈ ನಾಡಿನಲ್ಲಿ, ಈ ರಾಷ್ಟ್ರದಲ್ಲಿ ತುಂಬ ಹೆಸರು ಮಾಡಲಿ ಅಂತೇಳಿ ನಾನು ನಿಜವಾಗ್ಲೂ ಕೂಡ ಭಾಳ ಸಂತೋಷವಾಗಿ, ಭಾಳ ವಿನಯವಾಗಿ ನನ್ನ ಅನಂತ ಅಭಿನಂದನೆಗಳನ್ನು ಇಡೀ ಪ್ರೇಕ್ಷಕರಿಗೆ, ಕೇಳುಗರಿಗೆ ನಾನು ನಮಸ್ಕರಿಸ್ತಾ, 50 ಮುಗಿದ ಮೇಲೆ ಇವರ ನೆನಪುಗಳನ್ನು ನಾವು ತಗೊಳ್ಳೋದಾದರೆ ಅದು ಅನನ್ಯವಾಗಿರ್ತಕ್ಕಂಥ ನೆನಪುಗಳು, ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ನೆನಪುಗಳು. ಇವತ್ತು ಕಲ್ಕತ್ತಾದಲ್ಲಿ ಒಂದು ದೊಡ್ಡ ಹೆಸರು ಅಂತ ಹೇಳಿದ್ರೆ ರವೀಂದ್ರನಾಥ ಟ್ಯಾಗೂರ್ ಅವರ ಒಂದು ನೆನಪು, ಒಂದು ಹೆಸರು ಕಲ್ಕತ್ತಾದಲ್ಲಿ ನೆನಪು ಬರೋದ್ರ ಜೊತೆಗೆ ಕರ್ನಾಟಕದಲ್ಲೂ ಒಂದು ಹೆಸರು ಬರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ರವೀಂದ್ರ ಕಲಾಕ್ಷೇತ್ರವನ್ನು ನಿರ್ಮಾಣ ಮಾಡಿದ್ರು. ಈ ಕಲಾಕ್ಷೇತ್ರದಲ್ಲಿ ಏನಾದರೂ ಕೂಡ ಹಾಡಿದ್ರೆ ಈ ರಾಷ್ಟ್ರದಲ್ಲಿ ಬಹಳ ದೊಡ್ಡ ಕಲಾವಿದರಾಗ್ತಾರೆ ಎನ್ನುವಂಥ ಮಾತನ್ನು ನಾನು ಲಂಕೇಶ್ ಮೇಷ್ಟ್ರಿಂದ ಕೇಳಿದ್ದು, ಶಿವರುದ್ರಪ್ಪ ಮೇಷ್ಟ್ರಿಂದ ಕೇಳಿದ್ದು, ಮತ್ತೆ ನನಗೆ ಅನನ್ಯವಾಗಿರ್ತಕ್ಕಂಥ ನನ್ನ ಮೇಷ್ಟ್ರಾಗಿರ್ತಕ್ಕಂಥ ಚಂದ್ರಶೇಖರ್ ಕಂಬಾರವರ ಮಾತಿನಿಂದ ಕೇಳಿ ಅವರ ಸಂಗೆ ಬಾಳ್ಯವನ್ನು, ನಾಟಕವನ್ನು ನೋಡಿ ನಾನು ಈ ಕಲಾಕ್ಷೇತ್ರದಲ್ಲಿ ಹಾಡಬೇಕು ಅನ್ನುವಂಥ ಹಿನ್ನೆಲೆ ಒಳಗಡೆ ನನಗೆ ನಾನು ಪ್ರೇರಣವಾದದ್ದು. ಕಲಾಕ್ಷೇತ್ರದ ನೆನಪುಗಳನ್ನು ಇವತ್ತು ನಿಮಗೆ ತಿಳಿಸ್ತಾ ಇದ್ದಾರಲ್ಲ, ತಿಳಿಸ್ತಾ ಇದೆಯಲ್ಲ, ನಿಜವಾಗ್ಲೂ ಕೂಡ mayuraಗೆ ಮತ್ತೊಮ್ಮೆ ನನ್ನ ಅನಂತ ಅಭಿನಂದನೆಗಳನ್ನು, ಅನಂತ ವಿನಯವಾದಂಥ ಮಾತುಗಳನ್ನು ಹೇಳ್ತಾ ಇದ್ದೇನೆ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ.
ಕಲಾವಿದರ ನೆಲೆಬೀಡಾಗಿರುವ ರವೀಂದ್ರ ಕಲಾಕ್ಷೇತ್ರದ ಮುಂದುವರೆದ ಪಯಣವನ್ನ ನೋಡೋಣ ಬನ್ನಿ. ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗ ಮತ್ತು ಪ್ರತಿಮಾ ನಾಟಕ ರಂಗ ಉತ್ಸವ ಸಂಘಟಿಸಿತು. ಕನ್ನಡ ರಂಗಭೂಮಿ ಇತಿಹಾಸದಲ್ಲೇ ಈ ಮೂರು ಪ್ರದರ್ಶನಗಳು ಪ್ರಮುಖವಾದವು. ಇಲ್ಲಿಂದ ಸಾಹಿತಿ ಕವಿಗಳಾಗಿದ್ದ ಕಂಬಾರರು ಹಾಗೂ ಲೇಖಕರಾದ ಲಂಕೇಶ್ ನಾಟಕಕಾರರಾದರು. ಕಾರ್ನಾಡರು ಉತ್ತಮ ನಟರಾಗಿ ಹೊರಹೊಮ್ಮಿದರು. ನಟಿಯಾಗಿ ಗಿರಿಜಾ ಲೋಕೇಶರ ಭವಿಷ್ಯ ನೆಲೆಯಾದುದು ಇಲ್ಲಿಯೇ. ಈ ಮೂರು ಪ್ರದರ್ಶನಗಳು ಹಲವಾರು ತಂಡಗಳು ರೂಪುಗೊಳ್ಳಲು ಕಾರಣವಾಯಿತು. ನಟರಂಗ, ಬೆನಕ, ಕಲಾ ಗಂಗೋತ್ರಿ, ಸಿಜಿಕೆ ಅವರ ಸಮುದಾಯ ಸ್ಪಂದನ, ರಂಗ ಸಂಪದ ಸೇರಿದಂತೆ ಅನೇಕ ತಂಡಗಳು 1972-73ರ ಅವಧಿಯಲ್ಲಿ ರಂಗ ಇತಿಹಾಸ ಆರಂಭಿಸಿದವು.
ಅವರೇ ಕಲ, ಅವರೇ ಎಲ್ಲ ಅವರೇ. ನಾವು ಕರಿಯ, ನಿನಗೆ ನಾ ಬೆಳೆದಿರೋ ಬೆಳೆ ಮಾತ್ರ ಕಾಣ್ತದೆ. ನಾನು 7,000 ಸಾಲವ ತಕೊಂಡು ಅದಕ್ಕೆ ಬಡ್ಡಿ ಕಟ್ತಾ ಇದ್ದೀನಲ್ಲ, ಯಾಂಟಿ ಮೇಲ್ಮೇಲೆ ಹೆಬ್ಬೆಟ್ನ ಒತ್ಬಿಟ್ಟು ಬಡ್ಡಿನ ಕಟ್ಟಿ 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 ಸಾಕಾಗೋಗೈತೆ. ಅದು ಕಾಣ್ತಾ ಇಲ್ಲ ಕಲ, ಕಾಣ್ತಾ ಇಲ್ಲ. ಅದೇನೋ ಹೇಳ್ತಾರಲ್ಲ, ಒಕ್ಲಿಗ ಮಾಡಿದ್ದು ದಂಡಕ್ಕೆ, ಅದ್ಯಾರೋ ಮಾಡಿದ್ದು ಎಂಡಕ್ಕೆ, ಸಾಧು ಮಾಡಿದ್ದು ಸೆಂಟ್ಗೆ ನಂಗೆ.
ಎಲ್ಲಣ್ಣ ಅಕ್ಕ ಹೊರಗೋದವಳು ಬರ್ಲೇ ಇಲ್ಲ.
ಮ್ಯಾನಿಂಗಿ ನೋಡ್ಲಾ ನೋಡ್ಲಾ, ಒಕ್ಕಲ್ಲೆ ಕೊಟ್ಟು ಹೊತ್ತಲ್ಲಿ ಒಂದ್ ಲೋಟ ಕಾಫಿ ಮಾಡ್ಕೊಂಬಂದು ಕಳ್ಸಿದ್ದೆ, ಇನ್ನೂ ಮಾಡಕ್ಲಿಲ್ವಲ್ಲ ಹಿಂಗೆ ಕಲ್ಲ.
ಪ್ರೊಸಿನಿಯಂ ಆರ್ಚ್ ಮಾದರಿಯ ರವೀಂದ್ರ ಕಲಾಕ್ಷೇತ್ರ ರಂಗಭೂಮಿಯು ಸಾಂಸ್ಕೃತಿಕ ಲೋಕದ ಎಲ್ಲ ಪ್ರಕಾರಗಳಿಗೆ ವೇದಿಕೆಯಾಗಿದೆ. ನೆಲಮಹಡಿಯಲ್ಲಿ 500 ಆಸನಗಳು, ಒಟ್ಟು 800 ಆಸನಗಳು ರಂಗಮಂದಿರವಾಗಿದ್ದು ನಗರದ ಹೃದಯ ಭಾಗದಲ್ಲಿರುವ ಪ್ರಮುಖ ಸಾಂಸ್ಕೃತಿಕ ತಾಣವಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕೇಂದ್ರ ಕಚೇರಿಗೆ ನೆಲೆಯಾದ ರವೀಂದ್ರ ಕಲಾಕ್ಷೇತ್ರ ಆವರಣದಲ್ಲಿ ಜನನಿಬಿಡ ವಲಯದಲ್ಲಿ ಹಸಿರು ವಲಯವನ್ನ ಸೃಷ್ಟಿಸಿ ಶಿಲ್ಪವನವನ್ನ ರಚಿಸಿದೆ. ನಯನ ರಂಗಮಂದಿರ ಮತ್ತು ಸಂಸ ಬಯಲು ರಂಗಮಂದಿರಗಳು ಹಾಗೂ ಪಡಸಾಲೆ ಆರ್ಟ್ ಗ್ಯಾಲರಿಗಳು ಇಲ್ಲಿವೆ. ಹೀಗೆ ರಾಷ್ಟ್ರ ಪ್ರತಿಷ್ಠಿತ ರಂಗ ತಾಣಗಳೊಂದಾದ ರವೀಂದ್ರ ಕಲಾಕ್ಷೇತ್ರವು ಬರೋಬ್ಬರಿ 50 ವರ್ಷಗಳನ್ನ ಪೂರೈಸಿ ಕವಿ, ಸಾಹಿತಿ, ಕಲಾವಿದರಿಗೆ ವೇದಿಕೆ ನೀಡುವ ಸಾಂಸ್ಕೃತಿಕ ಪಯಣ ಮುಂದುವರಿಸುತ್ತಿದೆ. KJ Halli Suresh, special desk, Mayura news.
ನನಗೂ ರವೀಂದ್ರ ಕಲಾಕ್ಷೇತ್ರದ ನಂಟು 1965ರಲ್ಲಿ ನಾನು ಸರ್ಕಾರಿ ಕಲೆ ಮತ್ತು ವಿಜ್ಞಾನ ಕಾಲೇಜಿನಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಚೈನಾ ಅಗ್ರೆಷನ್ ಬಗ್ಗೆ ಒಂದು ನಾಟಕ ಆಡಬೇಕು ಅಂತಂದಾಗ ನಮ್ಮ ಕಾಲೇಜಿನ ವತಿಯಿಂದ ಇಲ್ಲಿ ಮೊದಲು ಬಂದು ನಾಟಕವನ್ನು ಅಭಿನಯಿಸಿದೆವು. ಕಲಾಕ್ಷೇತ್ರದ ನಂಟು ಸುಮಾರು 47 ವರ್ಷಗಳಿಂದ ಕೂಡ ಸತತವಾಗಿ ಇಲ್ಲಿ ನನಗಿದೆ. ನಾನು ಹಲವಾರು ನಾಟಕಗಳನ್ನು ಇಲ್ಲಿ ಪ್ರದರ್ಶನ ಮಾಡಿಸಿದ್ದೇನೆ.
ಇನ್ನೇ ನನ್ನ ಗಂಡು ಸತ್ತೋಗ್ಲಿ.
ಸುಮ್ಕೇಳು.
ಅಕ್ಕ, ಅವನ್ಗೂ ಏನೆಲ್ಲ ಇದ್ದಿದ್ದೆಲ್ಲ ಹೇಳ್ಕೊಡ್ತೀಯಲ್ಲ. ಲೇ ಕರಿಯ, ಇವನ್ ಮಾತ್ ಕೇಳ್ಕೊಂಡು ನಿನ್ನ ಹೆಂಡ್ರ ಹತ್ರ ಹೋಗಿ ಹಿಂಗೆಲ್ಲ ಮಾತಾಡು, ಹಳೆ ಪರ್ಕೆ ತಗೊಂಡು ಗಾಳಿ ಬಿಟ್ಬಿಡ್ತಾನೆ.
ಏ ಹಂಗಲ್ಲ ಕಣಕ್ಕ, ಸರ್ಕಾರದವ್ರು ಇಷ್ಟೆಲ್ಲ ಕೊಡ್ತಾರಂತಂದದ್ದು ಅಣ್ಣ ನಂಗ್ ಗೊತ್ತೇ ಇಲ್ಲ.
ಹಾ ಹಾ
ಗೊತ್ತಿದ್ದಿದ್ರೆ ನಮ್ಮ ಅಕ್ಕಂಗೊಂದ್ ಮಾಡ್ಸಿಮಿ. ಅಯ್ಯೋ, ನಮ್ಗೆ ಯಾರು ಮಾಡ್ಕೊಡ್ತಾರೆ ತಕೊಳಕ? ಅದ್ ಮಾಡ್ದಾಗ ಬಂದಾಗ.
ಅಯ್ಯ, ಅದಕ್ಕೆ ಅಕ್ಕ ಇಷ್ಟೊಂದು ಬೇಸರ ಮಾಡ್ಕೊಂಡ್ಯಾ? ಅದೇ ನಮ್ಮ ಅಪ್ಪಂದ ಸರ್ಕಾರದ್ದು. ನೀನು ಹೋಗಿ ಮಾಡಿಸ್ಲಾ? ಮಂಡ್ಯದಲ್ಲಿ ನಮ್ಮಕ್ಕ, ಅವಳು ಮೊನ್ನೆ ಗಂಡನ ದಿನದಾಗ ಮಾಡಿಸ್ಕೊಂಡವಳಲ್ಲ. ಅವಳು ಈಗ ತಿಂಗಳು ತಿಂಗಳು 500 ರೂಪಾಯಿ ಬರ್ತದೆ. ಇರೋ ಎರಡು ಮಕ್ಕಳನ್ನ ಬರೋ 500 ರೂಪಾಯಿ ಸೊಪ್ಪು ಉಪ್ಪು ಅಂತ ನೋಡ್ಕೊಂಡು ಬದುಕ್ತಾವಳೆ. ನೀನು ಮಾಡಿಸ್ಕೂಡ.
ಅವನೇ ಮಾಡ್ಸನಮ್ಮಿ ಮಿನಿಟು ಅಮ್ಮ ತಾವನೇ ಅದೇನೋ ಹೇಳ್ತಾರಲ್ಲ, ಅಮ್ಮಾಡಿ ಬೊಂಕೆಟ್ಟ ಬೊಮ್ಮನವೇ ರೈತು ಹಿಟ್ಟಿಲ್ದ ಸತ್ತು ಅಂದಂಗೆ.
ನೋ, ಇವತ್ತೇ ಈ ನಟಿನ ಮೇಲೆ ಅದೆಷ್ಟಾರು ಖರ್ಚಲ್ಲಿ ನಮ್ ಸಾನ್ ಬೋಗಿ ಹಿಡ್ದು ತಾಲೂಕು ಆಫೀಸ್ ಕಂಡು ಮಾಡ್ಸೇ ಬಿಡ್ತೇನೆ ಕಣಣ್ಣ. ಮಾಡ್ಸಿಲ್ಲ ಅಂದ್ರೆ ನನ್ನ ಹೆಸರು ಕರಿಯ ಅಂತ ಕರಿಬೇಡ. ಹಾ, ಇದ್ದೀನಕ್ಕ.
ಆ ಆ ಲೋಟ ತಾತ ಬಂದಾಗೆಲ್ಲ ಹಿಂಗ್ ಎತ್ಕೊಂಡೋದ್ರೆ ನಾಳೆ ಏನ್ ತರಕ್ ಕರಿಯ?
ಅಣ್ಣ, ನಾನು ಬರೋದಿನ ಯಾವಲ್ಲ ಬಿಡಿತಾ.
ಓ ಕರಿಯ, ನೀ ಹೇಳೋದು ನಿಜ ಕಂಡ. ನಾ ಬರ್ದೇನ್ ಸಂಜೆಯೋ ನಾ ಸಂಜೆಯೋ ನಾ ಕಾಣೆ. ಆ ಎಮ್ಮೆ ಸಿಗ್ತದೋ ಇಲ್ವೋ, ಅವ್ರು ಕಾಸು ಕೊಡ್ತಾ ಇಲ್ವೋ, ಅದೆಲ್ಲ ನೋಡ್ಕೊಂಡು ಬರೋ ಡೇಟೆ ಆಗೋದು. ಒಂದ್ ಕೆಲಸ ಮಾಡು, ನಿನ್ನ ಎಮ್ಮೆ ಕರಿನ ಜೊತೆಲಿ ನಾನು ಪಿಟ್ಕರ ಬಾಯಿ ಹಾಕ್ಸ್ಕೊಂಡ್ ಬಂದ್ಬಿಡಪ್ಪ.
ನಾನು ಹಲವಾರು ರಂಗಭೂಮಿಗಳು ನೋಡಿದ್ದೇನೆ, ಅದು ಇದು ಉತ್ತಮವಾದ ರಂಗಭೂಮಿ ಅನ್ನೋದಕ್ಕೆ ಎರಡು ಮಾತಿಲ್ಲ. ಮೊದಲನೆಯದಾಗಿ ಈ ರವೀಂದ್ರ ಕಲಾಕ್ಷೇತ್ರ ಅನ್ನುವುದು ಇಲ್ಲಿ ಬರೋದಕ್ಕೆ ಕಾರಣ ರವೀಂದ್ರ ಠಾಕೂರ್ ಅವರ 100ನೇ ವರ್ಷದ ಅಂಗವಾಗಿ ಕೇಂದ್ರ ಸರ್ಕಾರ ಸುಮಾರು ಎಲ್ಲ ಉತ್ತಮವಾದ ಕಾರ್ಯಕ್ರಮಗಳನ್ನು ನೀಡೋಕ್ಕೋಸ್ಕರವಾಗಿ ರಂಗಮಂದಿರ ಕಟ್ಟಬೇಕು ಅಂತ ಅಂದಾಗ ಬೆಂಗಳೂರು ಒಂದು ಆಯ್ಕೆಯಾಯಿತು. ಬೆಂಗಳೂರು ಜೊತೆಯಲ್ಲಿ ನವದೆಹಲಿ, ಹೈದರಾಬಾದ್, ಮುಂಬೈ. ಆದರೆ ಈ ರಂಗಮಂದಿರ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಕಾರ್ಯಕ್ರಮವಿಲ್ಲದೆ ಇಲ್ಲೇ ಇಲ್ಲ. ರಂಗಮಂದಿರಗಳಿಂದ ಕಲಾವಿದರಿಗೆ ಮತ್ತು ಕಲಾ ಸಂಸ್ಥೆಗಳಿಗೆ ಮತ್ತು ಸಾರ್ವಜನಿಕರಿಗೆ ಹೆಚ್ಚು ಉಪಕಾರ ಆಗ್ತಿತ್ತು ಅನ್ನೋದು ನನ್ನ ಅನಿಸಿಕೆ. ಮುಂದಿನ ದಿನಗಳಲ್ಲಿ ಸರ್ಕಾರ ರವೀಂದ್ರ ಕಲಾಕ್ಷೇತ್ರದಂತಹ 4-5 ರಂಗಮಂದಿರಗಳನ್ನು ಬೆಂಗಳೂರು ಸುತ್ತಮುತ್ತ ಕಟ್ಟಲೇಬೇಕು ಅಂತ ನನ್ನ ಒಂದು ಒತ್ತಾಸೆ, ಅದು ನಡೆಯುತ್ತೆ ಅಂತ ನನ್ನ ಅಭಿಪ್ರಾಯ. ನಮಸ್ಕಾರ.
ನೋಡಿದ್ರಲ್ವಾ ರವೀಂದ್ರ ಕಲಾಕ್ಷೇತ್ರ ಹೇಗೆಲ್ಲ ಮುಂದುವರಿದಿದೆ ಅನ್ನೋದನ್ನ. ಮತ್ತೊಂದು ಸಂಚಿಕೆಯಲ್ಲಿ ವಿಶೇಷ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಪ್ಪದೆ ನೋಡ್ತಾ ಇರಿ ನಿರ್ಭಯ, ನಿಷ್ಠುರ, ನಿಖರ ಸುದ್ದಿಗಳಿಗಾಗಿ mayura ಸುದ್ದಿವಾಹಿನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.